ನಮ್ಮೊಳಗಿನ ಧೃತರಾಷ್ಟ್ರ ಯಾರು? ಭಗವದ್ಗೀತೆಯಲ್ಲಿ ಬಳಸಿದ ಪದಗಳ ವಿಶೇಷ ಅರ್ಥಗಳನ್ನು, ಪಾತ್ರಗಳ ಸಂಕೇತಗಳನ್ನು ಅರ್ಥ ಮಾಡಿಕೊಂಡರೆ ಗೀತೆಯ ಉಪದೇಶವನ್ನು ನಮ್ಮ ಜೀವನಕ್ಕೆ ಅಳವಡಿಸಿಕೊಳ್ಳಲು ಸಹಾಯವಾಗುತ್ತದೆ. ಭಗವದ್ಗೀತೆಯ ಮೊದಲ ಪದವೇ ಧೃತರಾಷ್ಟ್ರ. ಧೃತ ಎಂದರೆ ಹಿಡಿದುಕೊಂಡಿರುವುದು, ರಾಷ್ಟ್ರ ಎಂದರೆ ದೇಶ, ರಾಜ್ಯ, ಸ್ಥಾನ ಇತ್ಯಾದಿ. ಈ ಸಂದರ್ಭದಲ್ಲಿ ರಾಷ್ಟ್ರ ಎಂದರೆ ದೇಹ. ಈಗಿನ ದೇಹದೊಂದಿಗೆ ಗುರುತಿಸಿಕೊಳ್ಳುವ ಅಹಂಭಾವವೇ ಧೃತರಾಷ್ಟ್ರ. ಅದು ಈ ಒಂದು ಜನ್ಮಕ್ಕೆ ಸೀಮಿತವಾದ, ಈ ದೇಹವೇ ತಾನೆಂದು ಭಾವಿಸುವ ಪ್ರಜ್ಞೆ. ಆದ್ದರಿಂದ ಹಿಂದಿನ ಜನ್ಮಗಳ ನೆನಪಿಲ್ಲ, ಮುಂದಿನ ಜನ್ಮಗಳ ಬಗ್ಗೆ ಗೊತ್ತಿಲ್ಲ. ಈ ದೇಹದ ಮೂಲಕ ಉಂಟಾದ ಸಂಬಂಧಗಳು, ಆಸ್ತಿ ಅಂತಸ್ತುಗಳು, ಆಸೆ ಆಕಾಂಕ್ಷೆಗಳಿಗೆ ತೀವ್ರವಾಗಿ ಅಂಟಿಕೊಂಡಾಗ ಅದರಿಂದ ಆಗುವ ಪರಿಣಾಮಗಳನ್ನು ನೋಡುವ ದೃಷ್ಟಿ ಅಂದರೆ ವಿವೇಕ ನಷ್ಟವಾಗುತ್ತದೆ. ಗೆಲವು ಸೋಲುಗಳು ಸಹಜವಾಗಿರುವಾಗ ಗೆಲುವು ಮಾತ್ರ ಬೇಕು ಎಂಬ ಹಠಮಾರಿತನ, ಸೋಲಿನ ಸಾಧ್ಯತೆಯನ್ನೇ ಒಪ್ಪಿಕೊಳ್ಳದ ಮೂರ್ಖತನ ಉಂಟಾಗುತ್ತದೆ. ಇದೇ ಧೃತರಾಷ್ಟ್ರನ ಕುರುಡುತನ.